ವಿರುದ್ಧ ಆಪರೇಷನ್ ಸಿಂಧೂರ್ ಯಶಸ್ವಿ ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ರಾಷ್ಟ್ರ ರಕ್ಷಣೆಗೆ ನಾಗರಿಕರು ಎಂಬ ದೇಹದೊಂದಿಗೆ ಬಿಜೆಪಿ ಮಂಡಲ ಸೇರಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಪಟ್ಟಣದಲ್ಲಿ ಮಂಗಳವಾರ ಶಾಖಾ ಮೂರು ಸಾವಿರ ಮಠದಿಂದ ರಾಯನ ವೃತ್ತದವರೆಗೆ ಬೃಹತ್ ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು ಪಟ್ಟಣದ ಶಾಖಾ ಮೂರು ಸಾವಿರ ಮಠ ಆವರಣದಲ್ಲಿ ವೇದಮೂರ್ತಿ ಸದಾಶಿವ ಶಾಸ್ತ್ರಿಗಳು ಪೂಜೆ ಸಲ್ಲಿಸಿ ತಿರಂಗ ಯಾತ್ರೆಗೆ ಚಾಲನೆ ನೀಡಿದರು ಬೃಹತ್ ತಿರಂಗ ಯಾತ್ರೆ ಜವಳಿ ಕೋಟ ಬಜಾರ್ ರಸ್ತೆ ಮೂಲಕ ರಾಯಣ್ಣ ಉದ್ಯಾನಕ್ಕೆ ಬಂದು ತಲುಪಿತು ಯಾತ್ರೆಯುದ್ದಕ್ಕೂ ಭಾರತ ಮಾತ ಭಾರತೀಯ ಸೇನೆ ಸೈನಿಕರ ಪರವಾಗಿ ಜಯ ಘೋಷಗಳು ಮೊಳಗಿತು ತ್ರಿವರ್ಣ ಧ್ವಜವನ್ನ ಹಿಡಿದ ವಿದ್ಯಾರ್ಥಿಗಳು ಬಿಜೆಪಿಯ ಕಾರ್ಯಕರ್ತರು ಮಾಜಿ ಸೈನಿಕರು ಸಾರ್ವಜನಿಕರು ಉತ್ಸಾಹದಿಂದ ಹೆಜ್ಜೆ ಹಾಕಿದ್ರು ಮಾಜಿ ಶಾಸಕರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಜಗದೀಶ್ ಮೆಟಗುಡ್ ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲ್ಗಿ ಮಾತನಾಡಿ ಕಾಶ್ಮೀರದಲ್ಲಿ ಉಗ್ರರ ದಾಳಿ ಹಿನ್ನೆಲೆ ಪಾಕಿಸ್ತಾನಕ್ಕೆ ಭಾರತೀಯ ಸೈನಿಕರು ತಕ್ಕ ಪಾಠ ಕಲಿಸಿದ್ದಾರೆ ಪೆಹಲ್ಗಾಮ್ ದಾಳಿ ನಂತರ ಭಾರತ ಪಾಕಿಸ್ತಾನ ಉಗ್ರರಿಗೆ ಆಪರೇಷನ್ ಸಿಂಧೂರ್ ಮೂಲಕ ತಕ್ಕ ಪ್ರತಿಕ್ರಿಯೆ ನೀಡಿದೆ ಸೈನಿಕರ ಧೈರ್ಯ ದೃಢತೆ ಆತ್ಮಸ್ಥೈರ್ಯ ತ್ಯಾಗವನ್ನು ನಾವೆಲ್ಲ ಮೆಚ್ಚಬೇಕು ಗ್ಯಾರಂಟಿ ಹೆಸರಿನಲ್ಲಿ ದಿನ ವಸ್ತುಗಳ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರ ದಿವಾಳಿ ಅಂಚಿಗೆ ತಲುಪಿದೆ ಮುರುಗೋಡ ಗ್ರಾಮದಲ್ಲಿ ದೇಶ ಕಾಯುವ ಯೋಧನ ಅಂತ್ಯಕ್ರಿಯೆಗೆ ಜಾಗೆ ಕೇಳಿದ್ರೆ ಪೊಲೀಸರು ಲಾಠಿ ಚಾರ್ಜ್ ಮಾಡುತ್ತಾರೆ ಎಂದರು ಮಂಡಲ ಅಧ್ಯಕ್ಷ ಸುಭಾಷ್ ತುರ್ಮರಿ ಬಿಜೆಪಿ ಮಾಧ್ಯಮ ವಕ್ತಾರ ಸಚಿನ್ ಕಡಿ ಸಂತೋಷ್ ಹಡ್ಪದ್ ಗುರುಪಾದ್ ಕಳಿ ಮುಖಂಡ ವಿಜಯ್ ಮೆಟ್ಗುಡ್ ಗುರುಮೆಟ್ಗುಡ್ ಶ್ರೀಶೈಲಿ ಅಡಳಿ ಮಡಿವಾಳಪ್ಪ ಹುಟ್ಟಿ ಪಾಂಡಪ್ಪ ಕೊಟ್ಗಿ ವಿಜಯ್ ಪತಾರ್ ಎಸ್ ಸಿದ್ದನಗೌಡರ್ ಶ್ರೀಶೈಲಿ ಅಡಳಿ ದುಂಡೇಶ್ ಗರಗದ್ ಬಿಬಿ ಬೋಗೂರ್ ಮುದುಕಪ್ಪ ತೋಟಗಿ ರಿತೇಶ್ ಪಾಟೀಲ್ ಶಿವಾನಂದ್ ಭಿಮನೆ ಸೋಮನಾಥ್ ಸೊಪ್ಪಿಮಠ್ ಉದಯ್ ಬೂದಿಹಾಳ್ ರಾಜು ಗುಡ್ಸೋಮನ್ನವರ್ ದಯಾನಂದ ಪರಾಳ ಶೆಟ್ಟರ್ ಸಂಗಮೇಶ ಸವದತ್ತಿಮಠ್ ಹಾಗೂ ಅನೇಕರು ಉಪಸ್ಥಿತರಿದ್ದರು